ಓ, ಇದೇನಾ ನಿರ್ಮಾತ ಲೀಲಾಲಯ? ಹ್ಮ್. ಯಾರ್ ನೀವು? ಇದಾ? ನೀಲಿ?
ಹ್ಮ್.
ಇಲ್ಲಂದ್ರೆ ಲಕ್ಷ್ಮಿ. ಹೌದು, ಇದೇ ಮಾಮೂಲಾಗಿ ಕರೆಯ ಹೆಸರಲ್ವಾ?
ಪಾರ್ವತಿ.
ಪಾರ್ವತಿ, ಈ ಹೆಸರು ನಿಮ್ಗೆ ಸೆಟ್ ಆಗಿಲ್ವೇ? ಆಮೇಲೆ ಈ ಡ್ರೆಸ್, ಈ ವೈಟ್ ಸ್ಯಾರಿನ ಬದಲಾಯಿಸ್ಬೋದಲ್ವಾ?
ನೀವೊಂದು ರೈಟರ್ ತಾನೆ, ನೀವ್ಯಾಕೆ ಜುಬ್ಬ ಹಾಕ್ಲಿಲ್ಲ?
ನನಗೆ ಜುಬ್ಬ ಇಷ್ಟ ಆಗೋದಿಲ್ಲ. ಆಮೇಲೆ ಅಮಾಯಕ ಪ್ರೊಡ್ಯೂಸರ್ಸ್ನ ಏಮಾಸ್ಬೇಕಂದ್ರೆ ಈ ಥರ ಡ್ರೆಸ್ ಹಾಕೊಳ್ಳೇಬೇಕು.
ಹೌದು, ಈ ರೈಟರ್ ಹೆಸರೇನಂತ ಹೇಳಿಲ್ಲವೇ?
ನಾನಾ the great writer Krishnappa. ತುಂಬಾ ಬೇಗನೆ ಒಳ್ಳೆ ಹೆಸರು ತಗೊಂಡ್ ಬರ ರೈಟ್ರು, ಆಮೇಲೆ ಡೈರೆಕ್ಟ್ರು. ಸರಿ, ನಾನೊಂದು ಕೇಳ, ಈ ಡ್ರೆಸ್ನ ಚೇಂಜ್ ಮಾಡಿ ಸ್ವಲ್ಪ ಮಾಡರ್ನ್ ಆಗಿರ್ಬೋದಲ್ವಾ? ಹ್ಮ್, ನಾನು ಕೂಡ ಈ ಮಾಡರ್ನ್ ಬೂತ್ನ ನೋಡ್ಲೇ ಇಲ್ಲ.
ಆ ರೈಟರ್ ಸರ್, ಸ್ವಲ್ಪ ಕಣ್ಮುಚ್ಕೊಳ್ಳಿ.
ಹ್ಮ್ ಹ್ಮ್ ಏನಪ್ಪ ಇದು ಇಷ್ಟು ಸುಂದರವಾಗಿದೆ?
Can I have a peg?
ಏನು ಭೂತೆಲ್ಲ ಲಿಕ್ಕರ್ ಕುಡಿತೀಯಾ?
<laughs> Yeah, sometimes.
ಅಂದ್ರೆ ಪತಿವ್ರತ ಇಲ್ಲ. ಸರಿ, come to the point. As a writer and director ನನ್ನ ಉದ್ದೇಶ ಏನಂದ್ರೆ, ನೀನು ಈ ಮನೆಯಲ್ಲಿ ಕೆಲಸದವಳ ಇದ್ದಿರ್ತಿ. ಇಲ್ಲಿ ಮಜಾಕ್ಕೋಸ್ಕರ ಬಂದ ಕೆಲ ವಿಸಿಟರ್ಸ್ ನಿನ್ನೆ ಅವರು ರೇಪ್ ಮಾಡಿ ಸಾಯಿಸ್ಬಿಟ್ಟಿರ್ತಾರೆ, ಅದೇ ತಾನೇ?
Nice. Good try. Any other stories?
ಅದು ಇಲ್ಲ ಅಂದ್ರೆ ಬೇರೇನು? ಹ್ಮ್ ಆ ನೀನು ಈ ಮನೆಯಲ್ಲಿ ಇರುವ ಅಷ್ಟು ಆಸ್ತಿಗೆ ಅಧಿಕಾರಿಯಾಗಿರ್ತಿ. ಆಸ್ತಿಗೆ ಆಸೆಪಟ್ಟು ನಿಂಗೆ ಬೇಕಾಗಿರುವ ಮಾವ ಗರ್ಭಿಣಿಯಾಗಿದ್ದ ನಿನ್ನ ಬಾವಿನಲ್ಲಿ ತಳ್ಬಿಟ್ಟು ಸಾಯಿಸ್ಬಿಟ್ರು. Am I correct? ಹ್ಮ್ ಯಾರೋ ಒಬ್ಬ ಪ್ರೇಮಿ ನಿನ್ನ ಪ್ರೇಮ ಹುಚ್ಚಿನಲ್ಲಿ ಹಾಕಿ ನಿನ್ನ ಅನುಭವಿಸಿ ನಿನ್ನ ಮೊಖನಲ್ಲಿ ಪಿಲ್ಲೋ ಇಟ್ಟು ಸಾಯಿಸ್ಬಿಟ್ಟಿರ್ತಾನು. ಆ ಅದೇ ಅದೇ ಅದೇನೆ ಆ ಅದೇ ಆವತ್ತು ಇಲ್ಲಿ ಅಂಟಿಸಿದ್ದೆ ಈ ಬಿಂದಿ. ಆ ಹೀಗೆ ಅರ್ಥ ಆಯ್ತು. ನಿನ್ನ ಮೋಸ ಮಾಡಿದವರ ಮೇಲೆ ಪ್ರತೀಕಾರ ತಕೊಂಡ ಒಂದೇ ಕಾರಣಕ್ಕೋಸ್ಕರ ಶಾಪ ವಿಮೋಚನೆ ಸಿಕ್ಲಾದ ಆತ್ಮ ನೀನು.
Hmm. Somewhat.
ಹಾಗಂದ್ರೆ ಸರಿ, ಕಮ್ ಟು the point. ನಿನಗೆ ಬೇಕಾಗಿದ್ದು ಶಾಪ ವಿಮೋಚನ, ರೈಟ್? ಅದಕ್ಕೋಸ್ಕರ ನಾನು ಏನ್ ಬೇಕಂದ್ರೆ ಮಾಡ್ತೀನಿ. ನೋಡು, ನಾನು ತುಂಬ ತುಂಬ ಒಳ್ಳೆವನು ಗೊತ್ತಾ? ಅಷ್ಟ್ಯಾಕೆ ನಂಗೆ ಊರ್ನಲ್ಲಿ ಒಳ್ಳೆ ಹೆಸರಿದೆ. ಅದಕ್ಕೋಸ್ಕರ ಓಪನ್ ಆಗಿ ನಾನು ನಿನ್ನತ್ರ ಕೇಳ್ತೀನಿ, ಒಂದು ಸಾತಿ ಮಾಡ್ಕೊಳ್ಳ?
What?
ಏನಿಲ್ಲ, ನಿನಗೆ ಮುಕ್ತಿ ಸಿಗತ್ತೆ, ನನಗೆ ರಕ್ತಿ ಸಿಗತ್ತೆ. ನಾನು ನಿನಗೆ ಒಂದು ಸಹಾಯ ಮಾಡಿದ್ರೆ ನೀ ನನಗೆ ಒಂದು ಸಹಾಯ ಮಾಡ್ತಿ.
<laughs>
ಅಷ್ಟೇ ಇಲ್ಲ, ನಾಳೆ ದೊಡ್ಡ ಡೈರೆಕ್ಟರ್ ಆಗೋ ನನ್ನ ಜೊತೆ ಮಲ್ಕೊಂಡ್ರೆ ನಿಮ್ಮ ಭೂತಗಳ ಗುಂಪಿಗೆ ಒಳ್ಳೆ ಹೆಸರೇ ಅಲ್ವಾ?
Do you want to have fun with me?
ಖಂಡಿತ.
I agree. But this one condition.
ಹೇಳು, ಇಂದ್ರಧನುಸ್ಸನ್ನ ಬಾಣ ಥರ ಹಿಡ್ಕೋಬೇಕಾ, ಇಲ್ಲ ಸೂರ್ಯನ ಹೂವ ಥರ ನಿನ್ ತಲೆ ಇಡ್ಬೇಕಾ?
<laughs> Nothing like that.
ಮತ್ತೆ
ನಿಮ್ಮ ನೆತ್ತಿನ ಇರೋ ಬಿಂದಿ ಒಳ್ಳೆ ಮನಸ್ಸಿಂದ
ಒಳ್ಳೆ ಮನಸ್ಸಿಂದ?
ಒಳ್ಳೆ ಮನಸ್ಸಿಂದ ಆ ಬಿಂದಿ ನೀವೇ ನನ್ನ ನೆತ್ತಿನ ಇಡಿ.
ಹ್ಮ್.